Hey guys, welcome back to my YouTube channel. I hope you all are good. Yes, ತುಂಬ ಜನ ಕೇಳ್ತಾ ಇದ್ದಿದ್ದು ಕ್ವಶನ್ ಒಂದೇ, ಮ್ಯಾಮ್ ಪೇಪರ್ 1 ಬಗ್ಗೆ ಹೇಳಿ, ಪೇಪರ್ 1ಗೆ ಯಾವ್ದಾದ್ರು ಬುಕ್ಸ್ಗಳನ್ನ ರೆಫರ್ ಮಾಡಬೇಕಾ ಅಥವಾ ನೋಟ್ಸ್ ಹೆಂಗೆ ಪ್ರಿಪೇರ್ ಮಾಡೋದು, ಸೊ ಅದ್ರ ಬಗ್ಗೆ ಹೇಳಿ ಅಂತೆಲ್ಲ ತುಂಬ ಜನ ಕೇಳಿದ್ದೀರ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ಆಲ್ರೆಡಿ ಕೆಸೆಟ್ ಎಕ್ಸಾಮ್ನ ನೋಟಿಫಿಕೇಶನ್ ಕರೆದಿರೋದು ಗೊತ್ತೇ ಇದೆ. ಜೊತೆಗೆ ಲಿಂಕನ್ನು ಕೂಡ ಬಿಟ್ಟಿದ್ದಾರೆ, ಅಂದರೆ ಅಪ್ಲಿಕೇಶನ್ ಹಾಕಲಿಕ್ಕೆ. ಸೊ ಯಾರೆಲ್ಲ ಆಸ್ಪಿರೆಂಟ್ಸ್ಗಳು ಅಥವಾ ಕೆಸೆಟ್ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಅವ್ರುಗಳು ಲಾಸ್ಟ್ ಡೇಟ್ವರೆಗೂ ವೆಯ್ಟ್ ಮಾಡಬೇಡಿ. Because last ಟೈಮಲ್ಲಿ ಸರ್ವರ್ ಎರರ್ ಆಗೋದು ಅಥವಾ ಸರ್ವರ್ ಪ್ರಾಬ್ಲಮ್ ಆಗೋದು, ಸೊ ಈ ರೀತಿ ಪ್ರಾಬ್ಲಮ್ಸ್ಗಳೆಲ್ಲ ಕ್ರಿಯೇಟ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ, ಇನ್ನೂ ಟೈಮ್ ಜಾಸ್ತಿ ಇದ್ದಾಗಲೇ ನೀವು ನಿಮ್ಮ ಒಂದು ಕೆಸೆಟ್ ಎಕ್ಸಾಮ್ಗಳಿಗೆ ಅಪ್ಲಿಕೇಶನ್ನ ಹಾಕಲಿಕ್ಕೆ ಶುರು ಮಾಡಿ. ಸೊ ಎಸ್, ಪೇಪರ್ 1 ಬಗ್ಗೆ ಏನು ಬುಕ್ ಓದಬೇಕು ಅಥವಾ ನೋಟ್ಸ್ಗಳನ್ನ ಹೆಂಗೆ ಪ್ರಿಪೇರ್ ಆಗೋದು, ಯಾವ ಬುಕ್ಕನ್ನ ಓದಿದ್ರೆ ಬೆಸ್ಟ್ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಎಸ್, ವಿಡಿಯೋ ಶುರು ಮಾಡೋಣ. So yes, usually general paper ಅಂತ ಹೇಳಿದ್ರೆ ನಮಗೆ ಕನ್ನಡ ಕೇಳ್ತಾರೆ, ಜಿಯೋಗ್ರಫಿ, ಹಿಸ್ಟ್ರಿ, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ಕೇಳೋದು, ಮತ್ತು ಕಾನ್ಸ್ಟಿಟ್ಯೂಷನ್ ರಿಲೇಟೆಡ್ ಆಗಿರುವಂಥ ಕ್ವಶನ್ಸ್ಗಳನ್ನು ಕೇಳೋದು, ಈ ರೀತಿ ಎಲ್ಲ ಕ್ವಶನ್ಸ್ಗಳು ಜನರಲ್ ಪೇಪರಲ್ಲಿ ಕೇಳ್ತಾರೆ ಅನ್ನೋದು ತಲೆಯಲ್ಲಿರುತ್ತೆ. ಬಟ್ ಈ ಒಂದು ಕೆಸೆಟ್ ಎಕ್ಸಾಮ್ನಲ್ಲಿ, ಅದರಲ್ಲೂ ಪೇಪರ್ 1 ಅಥವಾ ಜನರಲ್ ಪೇಪರ್ ಅಂತ ಹೇಳಿ ಏನು ಕರಿತೀವಿ, ಆ ಒಂದು ಪೇಪರ್ನಲ್ಲಿ ಈ ಯಾವುದೇ ರೀತಿಯ ಕ್ವಶನ್ಸ್ಗಳನ್ನು ಕೂಡ ಕೇಳೋದಿಲ್ಲ. ಅಂದರೆ ಕನ್ನಡ ಕ್ವಶನ್ಸ್ಗಳಾಗಿರಬಹುದು ಅಥವಾ ಹಿಸ್ಟ್ರಿ, ಜಿಯೋಗ್ರಫಿ ಕ್ವಶನ್ಸ್ಗಳಾಗಿರ್ಬೋದು, ಕಾನ್ಸ್ಟಿಟ್ಯೂಷನ್ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳಾಗಿರ್ಬೋದು, ಈ ರೀತಿ ಯಾವುದೇ ರೀತಿಯ ಕ್ವಶನ್ಸ್ಗಳನ್ನು ಕೇಳೋದಿಲ್ಲ. ಬದಲಾಗಿ ರಿಸರ್ಚ್ ಅಂಡ್ ಆಪ್ಟಿಟ್ಯೂಡ್ಗೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳಾಗಿರಬಹುದು, ಜೊತೆಗೆ ಕ್ಲಾಸ್ ರೂಮ್ ಸಿಚುವೇಶನ್ಸ್ಗೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳನ್ನ ಕೇಳುವಂತಹ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಚಾನ್ಸಸ್ ಅಂತ ಅಲ್ಲ, ಆಲ್ಮೋಸ್ಟ್ ಅದೇ ರೀತಿ ಕ್ವಶನ್ಸ್ಗಳು, 99% ಅದೇ ರೀತಿ ಕ್ವಶನ್ಸ್ಗಳು ಕ್ಲಾಸ್ ರೂಮ್ ಸಿಚುವೇಶನ್ಸ್ಗೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳನ್ನ ಕೇಳ್ತಾನೆ, ರಿಸರ್ಚ್ ಅಂಡ್ ಆಪ್ಟಿಟ್ಯೂಡ್ಗೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಅದ್ರ ಜೊತೆಗೆ ಈ ಒಂದು ಚೈಲ್ಡ್ ಸೈಕಾಲಜಿ ಏನಿರುತ್ತೆ ಅದಕ್ಕೆ ರಿಲೇಟೆಡ್ ಆಗಿರುವಂತಹ ಕ್ವಶನ್ಸ್ಗಳನ್ನು ಕೇಳುವಂತಹದ್ದು ಜಾಸ್ತಿ ಇರುತ್ತೆ. ಜೊತೆಗೆ ಅಲ್ಲೊಂದು ಇಲ್ಲೊಂದು ಅನ್ನೋ ಹಂಗೆ ಆ ಒಂದು ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳು ಕೂಡ ಇರುತ್ತೆ. ಬಟ್ ತುಂಬ ಟ್ರಿಕ್ಕಿ ಆಗಿರುವಂಥವೇನಿಲ್ಲ, ತುಂಬ ಸಿಂಪಲ್ ಆಗಿರುವಂತಹ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ಗಳನ್ನು ಕೇಳಿರ್ತಾರೆ. ಜೊತೆಗೆ ಪ್ಯಾಸೇಜನ್ನು ಕೊಟ್ಟು ಆ ಪ್ಯಾಸೇಜಲ್ಲಿರುವಂತಹ ವಿಷಯಕ್ಕೆ ರಿಲೇಟೆಡ್ ಆಗಿ ಕ್ವಶನ್ಸ್ಗಳನ್ನು ಒಂದು 5 ಕ್ವಶನ್ಸ್ಗಳನ್ನು ಕೇಳ್ತಾರೆ. ಸೊ ಪ್ಯಾಸೇಜಲ್ಲೇ ಆನ್ಸರ್ ಕೂಡ ಇರುತ್ತೆ. ಜಸ್ಟ್ ನಾವು ಆ ಪ್ಯಾಸೇಜನ್ನ ಓದ್ಕೊಂಡು ಅರ್ಥ ಮಾಡಿಕೊಂಡು ಕೆಳಗಡೆ ಕೊಡುವಂತಹ 5 ಕ್ವಶನ್ಸ್ಗಳಿಗೆ ನಾವು ಅದಕ್ಕೆ ಆನ್ಸರ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಸೊ ಇಷ್ಟು ಕ್ವಶನ್ಸ್ಗಳನ್ನು ಈ ಒಂದು ಜನರಲ್ ಪೇಪರ್ ಅಥವಾ ಒಂದು ಪೇಪರ್ 1ನಲ್ಲಿ ಕೇಳ್ತಾನೆ. ಇದ್ರ ಜೊತೆಗೆ ಅಂತ ಹೇಳಿದ್ರೆ ಒಂದು ಎಜುಕೇಷನ್ ಸೆಕ್ಟರ್ಗೆ ರಿಲೇಟೆಡ್ ಆಗಿರುವಂತಹ ಕೆಲವೊಂದಷ್ಟು ಕ್ವಶನ್ಸ್ಗಳನ್ನು ಫ್ರೇಮ್ ಮಾಡಿ ಕೇಳುವಂತಹದ್ದು ಜಾಸ್ತಿ ಇರುತ್ತೆ ಪೇಪರ್ 1ನಲ್ಲಿ. ಇದನ್ನ ಬಿಟ್ಟು ಬೇರೆ ಇನ್ನೇನನ್ನು ಕೇಳೋದಿಲ್ಲ. ಲೈಕ್ ಕನ್ನಡ ಇಂದ ಗ್ರಾಮರನ್ನ ಕೇಳ್ತಾರೆ, ಅಥವಾ ಹಿಸ್ಟ್ರಿ ರಿಲೇಟೆಡ್ ಆಗಿರೋ ಕ್ವಶನ್ಸ್ಗಳು, ಜಿಯೋಗ್ರಫಿ ಕೇಳ್ತಾರೆ, ಕಾನ್ಸ್ಟಿಟ್ಯೂಷನ್ ಇಂದ ಕ್ವಶನ್ಸ್ ಬರುತ್ತೆ. ಸೊ ಇದೆಲ್ಲ ಸುಳ್ಳು. ಅದು ಆ ರೀತಿ ಯಾವುದೇ ಕ್ವಶನ್ಸ್ಗಳು ಕೂಡ ಕೆಸೆಟ್ ಎಕ್ಸಾಮ್ನ ಪೇಪರ್ 1ನಲ್ಲಿ ಬರೋದಿಲ್ಲ. ನನ್ನ ಒಂದು ಪರ್ಸನಲ್ ಒಪಿನಿಯನು, ಕೆ ಸೆಟ್ನ ಪೇಪರ್ 1 ಅಥವಾ ಜನರಲ್ ಪೇಪರ್ಗೆ ಯಾವ ಬುಕ್ಕನ್ನು ಓದಿದ್ರೆ ಬೆಸ್ಟ್ ಇರುತ್ತೆ ಅಂತ ಹೇಳಿದ್ರೆ, ಆ ಒಂದು ಚೈಲ್ಡ್ ಸೈಕಾಲಜಿಗೆ ರಿಲೇಟೆಡ್ ಆಗಿ ನೀವು ಕೆ.ಎಂ. ಸುರೇಶ್ ಸರ್ ಅವ್ರ ಬುಕ್ಕನ್ನು ಓದಿದ್ರೆ ಅದು ಬೆಸ್ಟ್ ಇರೋದ್ರಲ್ಲೆಲ್ಲಾನು. ಅಂದರೆ ವಾಮದೇವಪ್ಪ ಅವ್ರ ಬುಕ್ ಬೆಸ್ಟ್ ಇದೆ, ಬಟ್ ಅದನ್ನು ತುಂಬ ದೊಡ್ಡ ಬುಕ್ಕು, ಓದಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಚೈಲ್ಡ್ ಸೈಕಾಲಜಿ, ಸಾರಿ, ಶಿಶು ಮಕ್ಕಳ ಮನೋವಿಜ್ಞಾನ ಅಂತೇಳಿ ಕೆ.ಎಂ. ಸುರೇಶ್ ಸರ್ ಅವ್ರದ್ದು ಒಂದು ಬುಕ್ ಇದೆ. ಸೊ ಆ ಬುಕ್ಕನ್ನು ನೀವು ರೆಫರ್ ಮಾಡ್ಬೋದು. ತುಂಬ ತುಂಬ ಚೆನ್ನಾಗಿದೆ ಆ ಬುಕ್ಕು. ಅದ್ರ ಜೊತೆ ನೀವು ಟೀಚಿಂಗ್ ಅಂಡ್ ರಿಸರ್ಚ್ ಆಪ್ಟಿಟ್ಯೂಡ್ಗೆ ರಿಲೇಟೆಡ್ ಆಗಿ ಬುಕ್ಸ್ಗಳನ್ನು ಓದಬೇಕು, ಓದಿ ಅರ್ಥ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಶ್ರೀನಿವಾಸ್ ಶಿರೂರ್ ಅವರ UGC NET paper 1, publications ಬಂದು ಟ್ರೂ ಮ್ಯಾನ್ಸ್ ಪಬ್ಲಿಕೇಶನ್ಸ್. ಸೊ ಅವರ ಒಂದು ಬುಕ್ಕನ್ನು ನೀವು ರೆಫರ್ ಮಾಡ್ಬೋದು. ಅದು ರಿಸರ್ಚ್ ಅಂಡ್ ಆಪ್ಟಿಟ್ಯೂಡ್ಗೆ ರಿಲೇಟೆಡ್ ಆಗಿ. ಇನ್ನು ಕ್ಲಾಸ್ ರೂಮ್ ಸಿಚುವೇಶನ್ಸ್ಗೆ ರಿಲೇಟೆಡ್ ಆಗಿ ಏನು ಕ್ವಶನ್ಸ್ಗಳನ್ನು ಕೇಳ್ತಾರೆ, ಸೊ ಆ ಕ್ವಶನ್ಸ್ಗಳಿಗೆಲ್ಲ ನೀವು ಬುಕ್ಗಳನ್ನು ಓದಿ ಅರ್ಥ ಮಾಡಿಕೊಂಡು ಆನ್ಸರ್ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬದಲಾಗಿ ಆ ಕ್ವಶನ್ಸ್ಗಳನ್ನು, ಅಂದರೆ ಎಕ್ಸಾಮಲ್ಲಿ ಕ್ಲಾಸ್ ರೂಮ್ ಸಿಚುವೇಶನ್ಸ್ಗೆ ರಿಲೇಟೆಡ್ ಆಗಿರುವಂಥ ಕ್ವಶನ್ಸ್ಗಳು ಎಕ್ಸಾಮಲ್ಲಿ ಯಾವ ರೀತಿ ಫ್ರೇಮ್ ಆಗುತ್ತೆ, ಸೊ ಅದನ್ನು ನೀವು ಅಲ್ಲೇ ಸ್ವಲ್ಪ ಒಂದು ಟೈಮ್ ತಗೊಂಡು ಅರ್ಥ ಮಾಡಿಕೊಂಡು ಆ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಬೇಕಾಗುತ್ತೆ. ಸೊ ಅಂದರೆ ಯಾವ ಬುಕ್ಗಳಲ್ಲೂ ಕ್ಲಾಸ್ ರೂಮ್ ಸಿಚುವೇಶನ್ಸ್ಗೆ ರಿಲೇಟೆಡ್ ಆಗಿ ಹಿಂಗಿಂಗೆ ಕ್ವಶನ್ಸ್ ಬರ್ತವೆ ಅಂತೆಲ್ಲ ಹೇಳಕ್ ಬರಲ್ಲ. ಈ ಸಲ ಬಂದಿದ್ದ ಕ್ವಶನು ಮುಂದಿನ ಸಲ ಬರದೇ ಇರ್ಬೋದು, ಅಥವಾ ಈ ಸಲ ಕೇಳಿದ ಥರ ಮುಂದಿನ ಸಲ ಕೇಳದೇ ಇರಬಹುದು. ಆ ರೀತಿ ಒಂದು ಸ್ವಲ್ಪ ಟ್ರಿಕ್ಕಿಯಾಗಿ ಕೊಡ್ತಾರೆ ಕ್ಲಾಸ್ ರೂಮ್ ಸಿಚುವೇಶನ್ಸ್ಗೆ ರಿಲೇಟೆಡ್ ಆಗಿ ಕ್ವಶನ್ಸ್ಗಳನ್ನ. ಸೊ ಹಾಗಾಗಿ ಅದಕ್ಕೆ ಯಾವ ಬುಕ್ಗಳನ್ನು ಓದೋಕ್ಕಾಗಲ್ಲ. ಬಟ್ ರಿಸರ್ಚ್ ಆ್ಯಂಡ್ ಆಪ್ಟಿಟ್ಯೂಡ್ಗೆ ನೀವು ಅದೇ ಆಗಲೇ ಹೇಳಿದಾಗೆ ಶ್ರೀನಿವಾಸ್ ಶಿರೂರ್ ಅವ್ರ ಬುಕ್ಕನ್ನು ಓದ್ಬೋದು. UGC NET paper 1, sorry, UGC NET and K ಸೆಟ್ಗೆ paper 1, ಟ್ರೂಮನ್ಸ್ publications ಅಂತೇಳಿ ನೀವು ರಿಸರ್ಚ್ ಆ್ಯಂಡ್ ಆಪ್ಟಿಟ್ಯೂಡ್ಗೆ ಆ ಬುಕ್ ಬೆಸ್ಟ್ ಇದೆ, ಆ ಬುಕ್ನ ಓದ್ಬೋದು. ಇನ್ನು ಆಗಲೇ ಹೇಳ್ದಾಗೆ ಚೈಲ್ಡ್ ಸೈಕಾಲಜಿಗೆ ರಿಲೇಟೆಡ್ ಆಗಿ ವಾಮದೇವಪ್ಪ ಅವ್ರ ಬುಕ್ ಬೆಸ್ಟ್ ಇದೆ. ಅದನ್ನು ಬೈ ಮಾಡ್ಲಿಕ್ಕಾಗಲ್ಲ, ಓದ್ಲಿಕ್ಕಾಗಲ್ಲ ಅಂತ ಹೇಳಿದ್ರೆ, ತುಂಬ ಈಸಿಯಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಬೆಸ್ಟ್ ಇರೋ ಬುಕ್ ಅಂತ ಹೇಳಿದ್ರೆ ಕೆ.ಎಂ. ಸುರೇಶ್ ಸರ್ ಅವ್ರದ್ದು ಚೈಲ್ಡ್ ಸೈಕಾಲಜಿ ಬುಕ್ ಇದೆ. ಸೊ ಅದು ಬೆಸ್ಟ್ ಇದೆ. ಸೊ ಪೇಪರ್ 1ಗೆ ಇಷ್ಟನ್ನ ಓದ್ಕೊಂಡ್ರೆ ಸಾಕು, ಆರಾಮ್ಸೆ ನೀವು ಪೇಪರ್ 1ನ್ನು ಕ್ಲಿಯರ್ ಮಾಡ್ತೀರಾ. ಇನ್ನು ಸಬ್ಜೆಕ್ಟ್ ವೈಸು ಯಾವ್ಯಾವ ಬುಕ್ಗಳನ್ನು ಓದಬೇಕು ಅಂತ ಕೇಳಿದ್ರೆ, ಸೊ ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, because ಈ ವಿಡಿಯೋ ತುಂಬ ಲೆಂತಿ ಆಗೋಗುತ್ತೆ. ಸೊ ಹಾಗಾಗಿ ಸಬ್ಜೆಕ್ಟ್ ವೈಸು ಪ್ರತಿಯೊಂದು ಸಬ್ಜೆಕ್ಟ್ಗಳಿಗೂ ಯಾವ್ಯಾವ ಬುಕ್ಸ್ಗಳನ್ನು ಓದಬೇಕು, ಯಾವ್ಯಾವ ಸಬ್ಜೆಕ್ಟ್ ಅವರು ಯಾವ್ಯಾವ ಬುಕ್ಸ್ಗಳನ್ನು ರೆಫರ್ ಮಾಡಿದ್ರೆ ಬೆಸ್ಟ್ ಅಂತ ಹೇಳೋದನ್ನ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ಹೇಳ್ತೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇದೇ ಥರ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, have a good day.